ಈ ಸಾರಿ ಯುಗಾದಿ ಹೊಸ ವರ್ಷದ ಸಂದರ್ಭ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹೊಸ ಖುಷಿಯನ್ನ ತಂದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಗುಡ್ news, ರಾಜ್ಯದ ಮುಖ್ಯಮಂತ್ರಿಗೆ ಗುಡ್ news. ಈ ವರ್ಷವೂ ಕೂಡ ಸಿದ್ದರಾಮಯ್ಯ ಕುರ್ಚಿ ಭದ್ರ ಅಂತ ಹೇಳಲಾಗ್ತಾ ಇದೆ. ಯುಗಾದಿ ದಿನವೇ ಧಾರವಾಡದ ಗೊಂಬೆ ಭವಿಷ್ಯ ನುಡಿದಿದೆ. ಕಳೆದ ಸಲವೂ ಕೂಡ ಇದೇ ಮುನ್ಸೂಚನೆ ನೀಡಿದ್ವು ಗೊಂಬೆಗಳು. ಸೊ ಕಳೆದ ವರ್ಷ ಯಾವ ರೀತಿಯಲ್ಲಿ ಸಿದ್ದರಾಮಯ್ಯ ಪಟ್ಟ ಗಟ್ಟಿಯಾಗಿತ್ತು ನಾವು ನೋಡಿದ್ವಿ. ಈ ಸಾರಿಯೂ ಕೂಡ ಕೇಂದ್ರ ರಾಜ್ಯದಲ್ಲಿ ರಾಜಕಾರಣ ಎರಡೂ ಕಡೆ ಯಥಾಸ್ಥಿತಿ ಮುಂದುವರಿಯುತ್ತೆ ಅಂತ ಗೊಂಬೆಗಳು ಭವಿಷ್ಯ ನೀಡಿವೆ. ಸೊ ಈ ವರ್ಷವೂ ಕೂಡ ಸಿದ್ದರಾಮಯ್ಯ ಕುರ್ಚಿ ಭದ್ರ ಅಂತ ಹೇಳಬಹುದು. ಈ ಭವಿಷ್ಯವನ್ನ ನೋಡ್ತಾ ಇದ್ರೆ ಧಾರವಾಡದ ಗೊಂಬೆ ಭವಿಷ್ಯ, ಯುಗಾದಿ ದಿನ ಬರುವಂತಹ ಧಾರವಾಡದ ಗೊಂಬೆ ಭವಿಷ್ಯ ಸಾಕಷ್ಟು ಪ್ರಖ್ಯಾತವಾದದ್ದು.
ಜುಲೈ
ಜುಲೈ ಇಲ್ಲ.
ಇಲ್ಲ. ಆಗಸ್ಟ್.
ಆಗಸ್ಟ್ ಇಲ್ಲ.
ಇಲ್ಲ.
ಮುಂದೆ ಬಾ ನೀನಾಯ್ತ.
ಆಗಸ್ಟ್, ಸೆಪ್ಟೆಂಬರ್ದಾಗ.
ಇಲ್ಲ.
ಅಕ್ಟೋಬರ್ ಐತಿ.
ಅಕ್ಟೋಬರ್.
ನವೆಂಬರ್, ಡಿಸೆಂಬರ್ ಒಳಗೆ ಐತ್ರಿ.
ಐತಿ.
ಡಿಸೆಂಬರ್ ಐತಿ.
ಐತಿ. ಐತಿ.
ಯಾವ ತಿಂಗಳು ಐತ್ರಿ ಗೋಧಿ?
ಮೇ ಐತ್ರಿ.
ಮೇ.
ಜೂನ್ ಇಲ್ಲ.
ಜೂನ್ ಇಲ್ಲ.
ಜುಲೈ.
ಜುಲೈ ಇಲ್ಲ.
ಇಲ್ಲ.
ಆಗಸ್ಟ್.
ಆಗಸ್ಟ್ ಇಲ್ಲ.
ಸಂಪುಟ ಪುನರ್ರಚನೆಯ ವಿಚಾರದಲ್ಲಿ ಸಿದ್ದರಾಮಯ್ಯ ವರ್ಸಸ್ dk shivakumar ಬಣಗಳ ನಡುವಿನ ತಿಕ್ಕಾಟ ಮುಂದುವರೆದಿದೆ. dk shivakumar ತಂತ್ರದ ವಿಚಾರವಾಗಿ ಸಿದ್ದರಾಮಯ್ಯ ಬಣದ ಹಲವರಲ್ಲಿ ಅಸಮಾಧಾನ ಗರಿಗೆದರಿದೆ. ತಮ್ಮ ಆಪ್ತರಲ್ಲಿ ಸಿದ್ದರಾಮಯ್ಯ ಬಣದ ಹಲವು ಸಚಿವರು ಈ ಅಸಮಾಧಾನವನ್ನ ತೋಡ್ಕೊಂಡಿದ್ದಾರೆ.
ಮತ್ತೆ ಸಂಪುಟ ಪುನರ್ರಚನೆ ಕೂಗು. ಸಿದ್ದು ಬಣ ವರ್ಸಸ್ ಡಿಕೆಶಿ ಬಣಗಳ ತಿಕ್ಕಾಟ. ಇಷ್ಟು ದಿನ ಕಲಾಪದಲ್ಲೇ ಬ್ಯುಸಿಯಾಗಿದ್ದ ಕಾಂಗ್ರೆಸ್ ನಾಯಕರು ಪಟ್ಟದ ಬಗ್ಗೆಯಾಗಲಿ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆಯಾಗಲಿ ಗಮನ ಹರಿಸಿದಂತೆ ಕಾಣ್ತಿರ್ಲಿಲ್ಲ. ಆದ್ರೀಗ ಪಟ್ಟದ ಫೈಟ್ ಮತ್ತು ಸಚಿವ ಸಂಪುಟ ಪುನರ್ರಚನೆ ಕೂಗು ಮತ್ತೆ ಜೋರಾಗಿದೆ. ಒಂದೆಡೆ ಸಿದ್ದು ಬಣ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದ್ರೆ, ಮತ್ತೊಂದೆಡೆ ಡಿಕೆಶಿ ಬಣ ಸಚಿವ ಸಂಪುಟ ಪುನರ್ರಚನೆಗೆ ಒತ್ತಾಯಿಸುತ್ತಿದೆ.
ಎಸ್, ಸಚಿವ ಸಂಪುಟ ಪುನರ್ರಚನೆ ವಿಚಾರದಲ್ಲಿ ಸಿದ್ದರಾಮಯ್ಯ ವರ್ಸಸ್ ಡಿಕೆಶಿ ನಡುವೆ ತಿಕ್ಕಾಟ ಶುರುವಾಗಿದೆಯಂತೆ. ಆಪ್ತರ ಬಳಿ ಡಿಕೆಶಿ ನಡೆ ಬಗ್ಗೆ ಸಿದ್ದರಾಮಯ್ಯ ಬಣದವರು ಅಸಮಾಧಾನ ಹೊರಹಾಕಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆಯಲ್ಲಿ ಡಿಕೆಶಿ ತಂತ್ರದ ಬಗ್ಗೆ ಸಿದ್ದು ಬೆಂಬಲಿಗರು ಸಿಡಿದೆದ್ದಿದ್ದಾರೆ ಅನ್ನೋ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಸಂಪುಟ ಪುನರ್ರಚನೆಗೆ dk shivakumar ಹೈಕಮಾಂಡ್ ಮೂಲಕ ಒತ್ತಡ ಹೇರ್ತಿದ್ದಾರಂತೆ. ಆದ್ರೆ ಸದ್ಯಕ್ಕೆ ಸಂಪುಟ ಪುನರ್ರಚನೆ ಬೇಡ ಅಂತ ಸಿದ್ದರಾಮಯ್ಯ ಹೇಳ್ತಿದ್ದಾರೆ. ಹಾಗಿದ್ರೆ ಡಿಕೆಶಿ ಸಿದ್ದು ಬಣದ ಪ್ಲಾನ್ ಏನು ಅಂತ ನೋಡೋದಾದ್ರೆ, ಸಿದ್ದು ಬಣ ವರ್ಸಸ್ ಡಿಕೆ ಬಣ. ಸಂಪುಟ ಪುನರ್ರಚನೆಯಲ್ಲಿ ಸಿದ್ದು ಆಪ್ತರಿಗೆ ಕೋಕ್ ಕೊಡಲು ಡಿಕೆಶಿ ಪ್ಲಾನ್ ಮಾಡಿದ್ದಾರಂತೆ. ತಮ್ಮ ಆಪ್ತರನ್ನ ಒಳಗೆ ತರಲು dk shivakumar ಪ್ಲಾನ್ ಮಾಡಿದ್ದಾರೆ. ಯುಗಾದಿ ಬಳಿಕ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಸಂದೇಶ ನೀಡಿತ್ತಂತೆ. ಆದ್ರೆ ಸಂಪುಟ ಪುನರ್ರಚನೆಗೆ ಸಿದ್ದರಾಮಯ್ಯ ರೆಡ್ ಸಿಗ್ನಲ್ ನೀಡಿದ್ದಾರೆ. ಸಂಪುಟ ಪುನರ್ರಚನೆಯಾದ್ರೆ ಡಿಕೆಶಿ ಖರ್ಗೆ ಪ್ರಾಬಲ್ಯ ಹೆಚ್ಚು ಆತಂಕ ಎದುರಾಗಿದೆಯಂತೆ. ಖಾಲಿ ಇರುವ ಸ್ಥಾನ ತುಂಬಲು ಸಿದ್ದರಾಮಯ್ಯ ಸದ್ಯಕ್ಕೆ ಅಸ್ತು ಅಂದಿದ್ದಾರೆ. ಒಂದಿಬ್ಬರನ್ನ ಬದಲಾಯಿಸೋಣ ಅಂತ ಕೂಡ cm siddaraaiah ಹೇಳಿದ್ದಾರಂತೆ. ಒಟ್ನಲ್ಲಿ ದೆಹಲಿ ಭೇಟಿ ವೇಳೆ ಸಿದ್ದರಾಮಯ್ಯ ಈ ಎಲ್ಲಾ ವಿಷಯಗಳನ್ನ ಹೈಕಮಾಂಡ್ಗೆ ಮನವರಿಕೆ ಮಾಡಲು ನಿರ್ಧರಿಸಿದ್ದಾರಂತೆ. ಆದ್ರೆ ಹೈಕಮಾಂಡ್ ಯಾರ ಮಾತಿಗೆ ಮಣೆ ಹಾಕುತ್ತೆ? ಯುಗಾದಿ ಬಳಿಕ ಸಂಪುಟ ಪುನರ್ರಚನೆ ಆಗುತ್ತಾ ಇಲ್ವಾ ಅನ್ನೋದು ಸದ್ಯದಲ್ಲೇ ಗೊತ್ತಾಗಲಿದೆ. Vijay, political bureau, Republic Kannada.
ಈ ಸಾರಿ ಯುಗಾದಿ ಹೊಸ ವರ್ಷದ ಸಂದರ್ಭ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹೊಸ ಖುಷಿಯನ್ನ ತಂದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಗುಡ್ news, ರಾಜ್ಯದ ಮುಖ್ಯಮಂತ್ರಿಗೆ ಗುಡ್ news. ಈ ವರ್ಷವೂ ಕೂಡ ಸಿದ್ದರಾಮಯ್ಯ ಕುರ್ಚಿ ಭದ್ರ ಅಂತ ಹೇಳಲಾಗ್ತಾ ಇದೆ. ಯುಗಾದಿ ದಿನವೇ ಧಾರವಾಡದ ಗೊಂಬೆ ಭವಿಷ್ಯ ನುಡಿದಿದೆ. ಕಳೆದ ಸಲವೂ ಕೂಡ ಇದೇ ಮುನ್ಸೂಚನೆ ನೀಡಿದ್ವು ಗೊಂಬೆಗಳು. ಸೊ ಕಳೆದ ವರ್ಷ ಯಾವ ರೀತಿಯಲ್ಲಿ ಸಿದ್ದರಾಮಯ್ಯ ಪಟ್ಟ ಗಟ್ಟಿಯಾಗಿತ್ತು ನಾವು ನೋಡಿದ್ವಿ. ಈ ಸಾರಿಯೂ ಕೂಡ ಕೇಂದ್ರ ರಾಜ್ಯದಲ್ಲಿ ರಾಜಕಾರಣ ಎರಡೂ ಕಡೆ ಯಥಾಸ್ಥಿತಿ ಮುಂದುವರಿಯುತ್ತೆ ಅಂತ ಗೊಂಬೆಗಳು ಭವಿಷ್ಯ ನೀಡಿವೆ. ಸೊ ಈ ವರ್ಷವೂ ಕೂಡ ಸಿದ್ದರಾಮಯ್ಯ ಕುರ್ಚಿ ಭದ್ರ ಅಂತ ಹೇಳಬಹುದು. ಈ ಭವಿಷ್ಯವನ್ನ ನೋಡ್ತಾ ಇದ್ರೆ ಧಾರವಾಡದ ಗೊಂಬೆ ಭವಿಷ್ಯ, ಯುಗಾದಿ ದಿನ ಬರುವಂತಹ ಧಾರವಾಡದ ಗೊಂಬೆ ಭವಿಷ್ಯ ಸಾಕಷ್ಟು ಪ್ರಖ್ಯಾತವಾದದ್ದು.
ನಿನ್ ಕೈಯಾಗ ಫೋನು ಎಲ್ಲ ಅದಾವು.
ಜುಲೈ ಇಲ್ಲ,
ಜುಲೈ ಇಲ್ಲ.
ಇಲ್ಲ.
ಆಗಸ್ಟ್
ಆಗಸ್ಟ್ ಇಲ್ಲ.
ಆಗಸ್ಟ್ ಇಲ್ಲ.
ಇಲ್ಲ,
ಹೊರ್ದು ಮುಂದೆ ಬಾ ನೀನಾಯ್ತ.
ಆಗಸ್ಟ್, ಸೆಪ್ಟೆಂಬರ್ದಾಗ.
ಇಲ್ಲ, ಇಲ್ಲ. ಐತು.
ಐತಿ ಇದ್ರಾಗ.
ಅಕ್ಟೋಬರ್ ಐತಿ.
ಅದಾವ.
ಐತೆ ಐತಿ.
ಅಕ್ಟೋಬರ್ ಅನ್ನಾರ.
ಹಾಂ ರೀ. ನವಂಬರ್, ಡಿಸೆಂಬರ್ ಒಳಗೆ ಐತ್ರಿ.
ಐತಿ ಐತಿ ಐತಿ
ಡಿಸೆಂಬರ್ ಐತಿ.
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 ಐತಿ ಒಂದು.
ಇದು ಏಪ್ರಿಲ್, ಮೇ ಐತ್ರಿ.
ಯಾವ ತಿಂಗಳು ಐತ್ರಿ ಗೋಧಿ?
ಮೇ.
ಮೇ.
ಜೂನ್ ಇಲ್ಲ.
ಜೂನ್ ಇಲ್ಲ, ಜುಲೈ ಇಲ್ಲ,
ಜೂನ್ ಇಲ್ಲ. ಜುಲೈ ಇಲ್ಲ.
ಇಲ್ಲ.
ಆಗಸ್ಟ್.
ಆಗಸ್ಟ್ ಇಲ್ಲ.
ಸಂಪುಟ ಪುನರ್ರಚನೆಯ ವಿಚಾರದಲ್ಲಿ ಸಿದ್ದರಾಮಯ್ಯ ವರ್ಸಸ್ dk shivakumar ಬಣಗಳ ನಡುವಿನ ತಿಕ್ಕಾಟ ಮುಂದುವರೆದಿದೆ. dk shivakumar ತಂತ್ರದ ವಿಚಾರವಾಗಿ ಸಿದ್ದರಾಮಯ್ಯ ಬಣದ ಹಲವರಲ್ಲಿ ಅಸಮಾಧಾನ ಗರಿಗೆದರಿದೆ. ತಮ್ಮ ಆಪ್ತರಲ್ಲಿ ಸಿದ್ದರಾಮಯ್ಯ ಬಣದ ಹಲವು ಸಚಿವರು ಈ ಅಸಮಾಧಾನವನ್ನ ತೋಡ್ಕೊಂಡಿದ್ದಾರೆ.
ಮತ್ತೆ ಸಂಪುಟ ಪುನರ್ರಚನೆ ಕೂಗು, ಸಿದ್ದು ಬಣ ವರ್ಸಸ್ ಡಿಕೆಶಿ ಬಣಗಳ ತಿಕ್ಕಾಟ. ಇಷ್ಟು ದಿನ ಕಲಾಪದಲ್ಲೇ ಬ್ಯುಸಿಯಾಗಿದ್ದ ಕಾಂಗ್ರೆಸ್ ನಾಯಕರು ಪಟ್ಟದ ಬಗ್ಗೆಯಾಗಲಿ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆಯಾಗಲಿ ಗಮನ ಹರಿಸಿದಂತೆ ಕಾಣ್ತಿರ್ಲಿಲ್ಲ. ಆದ್ರೀಗ ಪಟ್ಟದ ಫೈಟ್ ಮತ್ತು ಸಚಿವ ಸಂಪುಟ ಪುನರ್ರಚನೆ ಕೂಗು ಮತ್ತೆ ಜೋರಾಗಿದೆ. ಒಂದೆಡೆ ಸಿದ್ದು ಬಣ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದ್ರೆ, ಮತ್ತೊಂದೆಡೆ ಡಿಕೆಶಿ ಬಣ ಸಚಿವ ಸಂಪುಟ ಪುನರ್ರಚನೆಗೆ ಒತ್ತಾಯಿಸುತ್ತಿದೆ. ಎಸ್, ಸಚಿವ ಸಂಪುಟ ಪುನರ್ರಚನೆ ವಿಚಾರದಲ್ಲಿ ಸಿದ್ದರಾಮಯ್ಯ ವರ್ಸಸ್ ಡಿಕೆಶಿ ನಡುವೆ ತಿಕ್ಕಾಟ ಶುರುವಾಗಿದೆಯಂತೆ. ಆಪ್ತರ ಬಳಿ ಡಿಕೆಶಿ ನಡೆ ಬಗ್ಗೆ ಸಿದ್ದರಾಮಯ್ಯ ಬಣದವರು ಅಸಮಾಧಾನ ಹೊರಹಾಕಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆಯಲ್ಲಿ ಡಿಕೆಶಿ ತಂತ್ರದ ಬಗ್ಗೆ ಸಿದ್ದು ಬೆಂಬಲಿಗರು ಸಿಡಿದೆದ್ದಿದ್ದಾರೆ ಅನ್ನೋ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಸಂಪುಟ ಪುನರ್ರಚನೆಗೆ dk shivakumar ಹೈಕಮಾಂಡ್ ಮೂಲಕ ಒತ್ತಡ ಹೇರ್ತಿದ್ದಾರಂತೆ. ಆದ್ರೆ ಸದ್ಯಕ್ಕೆ